ಗುಳೇದಗುಡ್ಡ ಪತ್ರಕರ್ತರ ಸಂಘದಿಂದ ದಿವಂಗತ ರಾಮು ಮನಗೂಳಿ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಿದರು.
ಮನಗೂಳಿಯವರು ಮೂಲತಃ ನಮ್ಮ Bagalkot ಡಿಸ್ಟಿಕ್ಕಿನ ಒಂದು ಹಿರಿಯ ಪತ್ರಕರ್ತರು. ಇವತ್ತಿನ ಬೆಳಗಿನ ಜಾವ ಅವರು ವಿಧಿವಶರಾಗಿದ್ದಾರೆ ಅಂತ ತಿಳಿಸಿ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಹಾಗೂ ನಮಗೆಲ್ಲರಿಗೂ ಭಾಳ ದುಃಖ ಆವರಿಸಿದೆ. ಬಹಳ ಒಂದು ಶ್ರದ್ಧೆಯಿಂದ, ಭಕ್ತಿಯಿಂದ ಒಂದು ಪ್ರೆಸ್ Reporter ಆಗಿ, ಪತ್ರಕರ್ತರಾಗಿ ಅವರು ಬಹುದಿನಗಳ ಕಾಲದಿಂದ ಸಂಯುಕ್ತ ಕರ್ನಾಟಕ ಹಾಗೂ ಕೆಲವೊಂದು ಚುಟುಕುಗಳು ಬರೆಯೋದ್ರ ಮೂಲಕ ಹಾಗೂ ಕೆಲವೊಂದು ಕವನಗಳ ಬರೆಯುವ ಮೂಲಕ ನಮ್ಮ ಸಮಾಜಕ್ಕೆ ಹಾಗೂ ನಮ್ಮೆಲ್ಲ ಪತ್ರಕರ್ತರಿಗೂ ಮಾರ್ಗದರ್ಶಿಯಾಗಿದ್ದಾರೆ ಅಂತಂದು ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಬಹಳ ವರ್ಷಗಳಿಂದ ಅವರು ಒಂದು ವರದಿಗಾರರಾಗಿ, ಹಾಗೆ ಅದರಂತೆ ಒಂದು ಉದ್ಯಮಶೀಲರಾಗಿಯೂ ಅವರು ಯಾರಿಗೂ ಯಾರಿಗೂ ಯಾವುದೇ ರೀತಿಯಿಂದ ಅನ್ಯಾಯ ಮಾಡದೆ, ಯಾರಿಗೂ ಕೆಟ್ಟದ್ದನ್ನು ಬಯಸದೆ ಅವರು ಒಂದು ವೃತ್ತಿಯಲ್ಲಿ ಮುಂದುವರೆದು ತುಂಬ ಒಂದು ಎತ್ತರದ ಒಂದು ಸ್ಥಾನದಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಿರ್ಲಿಕ್ಕಿಲ್ಲ. ನಿಜವಾಗ್ಲೂ ಇವರ ಆತ್ಮಕ್ಕೆ ಎಲ್ಲರೂ ಕೂಡಿ ಶಾಂತಿ ಜಯಿಸಲಿ, ಶಾಂತಿ ಆ ಪರಮಾತ್ಮ ದೊರಕಿಸಲಿ ಅಂತ ಒಂದು ಹೇಳಿ ಒಂದು ನಿಮಿಷ ಮೌನ ಆಚರಣೆಯನ್ನು ಆಚರಿಸಿ ಮೌನ ಪ್ರಾರಂಭ. ಮೌನ ಮುಕ್ತಾಯ.